ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಮಂಗಳವಾರ. ನಾನು ಇವತ್ತು ಬೆಳಗ್ಗೆ ನಮ್ಮೂರಿಂದ ಬೈಲೊಂಗಲಿಂದ ಬೆಂಗಳೂರಿಗೆ ಬಂದೇನೆ ನೋಡ್ರಿ. ಇಲ್ಲಿ ಸ್ವಲ್ಪ ಲೈಟಾಗೆ ಮಳೆ ಆಗಕತ್ತೈತಿ, ಹಾಗಾಗಿ ಸ್ವಲ್ಪ ವೆದರ್ ಭಾಳ ಕೋಲ್ಡ್ ಐತಿ. ಬಂದು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡೋಕೆ ನಾನು ಸ್ಟಾರ್ಟ್ ಮಾಡ್ಕೊಂಡೀನಿ. ನಾವು ಎಷ್ಟೊತ್ತಿಗೆ ಬಂದೀವಿ ಅಂದ್ರೆ ಇವತ್ತು ಒಂದು ಒಂಬತ್ತು ಗಂಟೆ ಆಗಿತ್ತು ಅವಾಗ ಬಂದೀವಿ. ಇಲ್ಲಿ ಮಳೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಹಾಗಾಗಿ ಮನೆಗೆ ಬಂದು ರೀಚ್ ಆಗಬೇಕಾದ್ರೆ ಒಂಬತ್ತು ಗಂಟೆ ಆಗಿಬಿಡ್ತು. ಬಂದ ತಕ್ಷಣ ಸಾನ್ವಿಗೆ ರೆಡಿ ಮಾಡಿ ಹೋಟೆಲಿಂದ ನಾಷ್ಟ ತರಿಸಿ ಆಕಿಗೆ ತಿನ್ನಿಸಿ ನಾನು ಸ್ಕೂಲಿಗೆ ಕಳಿಸಿದ್ನಿ. ಆಕಿನ ಸ್ಕೂಲಿಗೆ ಕಳಿಸಿ ನಾನು ನಾಷ್ಟ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿತ್ತು. ಒಂದು ಟೆನ್ ಡೇಸ್ ಆಗಿತ್ತಲ್ಲ ಬ್ಲಾಗ್ ಯಾವುದು ಹಾಕಿರಲಿಲ್ಲ ನಾನು. ಹಾಗಾಗಿ ಒಂದು ವೀಡಿಯೋನ ಎಡಿಟ್ ಮಾಡಿಟ್ಟಿದ್ನಿ ಮುಂಚೆನ, ಅದನ್ನು ನಾನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿ ಇವಾಗ ಮಧ್ಯಾಹ್ನದ ಮೇಲೆ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದಾದ್ಮೇಲೆ ನಾನು ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಇನ್ನು ಅಡುಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗತ್ತು. ನಮ್ಮ ಮನೆಯವ್ರು ನೋಡ್ರಿ ಎಲ್ಲ ತರಕಾರಿನೆಲ್ಲ ತಂದಿಟ್ಟು ಹೋಗಿದಾರೋ. ಇವಾಗ ರೈಸ್ ಅಷ್ಟೇ ಮಾಡ್ತೇನೆ ನಾನು, ಏನೂ ಮಾಡೋಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ನನಗೆ ಮತ್ತೆ ಬೇರೆ ಕ್ಲೀನಿಂಗ್ ಕೆಲಸ ಐತಿ. ಸಾನ್ವಿ ಸ್ಕೂಲಿಂದ ಬಂದಾಳು. ನಮ್ಮ ಮನೆಯವ್ರು ಕೇಸರಿ ಬಾತ್ ತಂದಿದ್ರು ಆಕಿಗೆ, ಅದನ್ನು ನಾನು ತಿನ್ಕೋತ ಕೂತಾಳು. ಮತ್ತು ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದಾನೆ, ಅದನ್ನೆಲ್ಲ ಒಗೆದು ಹಾಕಬೇಕು. ನಮ್ಮ ಮನೆಯವರು ಒಬ್ಬರೇ ಇದ್ರಲ್ಲ ಮನ್ಯಾಗ, ಅವರಂತೂ ಸಿಕ್ಕಾಪಟ್ಟೆ ಮನೆಯೆಲ್ಲ ಗಲೀಜು ಮಾಡಿಬಿಟ್ಟಾರೆ ನೋಡ್ರಿ. ಹೆಂಗೆ ಮಾಡಿದಾರಂತಂದ್ರೆ ಭಾಳ ಅಂದ್ರೆ ಭಾಳ ಹೊಲಸು ಮಾಡಿಬಿಟ್ಟಾರು. ಇನ್ನೆಲ್ಲ ನಾನು ಒಂದರಿಂದ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಇಲ್ಲೇ ನಾನು ಬಟ್ಟೆ ಎಲ್ಲ ಹಿತ್ಲಾಗ ಒಣಗಕ್ಕೆ ಹೋಗಿದ್ನಿ, ಹೋಗುವಾಗ ತಂದಿಡ್ರಿ ಅಂದ್ರೆ ನೋಡ್ರಿ ಎಲ್ಲ ತಂದು ಹೆಂಗೆ ಹೋಗಿದ್ಬಿಟ್ಟಾರು. ಎಲ್ಲ ನೀಟಾಗಿ ಮಡಿಸಿ ಜೋಡಿಸ್ಕೋಬೇಕು. ಕಿಚನ್ ಅಂತೂ ನೋಡಕ್ಕೆ ಬರ್ದಂಗೆ ಆಗ್ಬಿಟ್ಟತಿ, ಅಷ್ಟು ಹೊಲಸು ಮಾಡಿಬಿಟ್ಟಾರು. ಅಡುಗೆ ಮಾಡ್ಕೊಂಡಿದ್ರು ಅವ್ರು, ಹಾಗಾಗಿ ನೋಡ್ರಿ ಇಲ್ಲೆಲ್ಲ ತೊಳೆದು ಇಲ್ಲಿ ಇಟ್ಟನಿ. ಅಂದರೆ ಇನ್ನೂ ಒರೆಸಿಲ್ಲ ಗ್ಯಾಸ್, ಅವ್ರ ಮ್ಯಾಲ ಮೇಲೆ ಅಷ್ಟೇ ಒರೆಸ್ಕೊಂಡಾರು. ಇಲ್ಲೇ ನೋಡ್ರಿ ಹಾಲೆಲ್ಲ ಒಗ್ಸಿ ಎಲ್ಲ ಗಲೀಜು ಮಾಡ್ಯಾರು. ತೊಳಕಿಟ್ಟನಿ ಎಲ್ಲನೂ. ಇನ್ನು ಬೆಳಿಗ್ಗೆ ಮಾಡಿದ್ದು ನಾಷ್ಟ ಮಾಡಿದ್ದು ಸ್ವಲ್ಪ ಪಾತ್ರೆ ಅದಾವ, ಇವನ್ನೆಲ್ಲ ತೊಳೆದ ಕ್ಲೀನ್ ಮಾಡ್ಕೋಬೇಕು. ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿರಾತು ಕೆಲಸ ಮಾಡ್ಕೊತ ಅಂತೇಳಿ ವ್ಲಾಗ್ನ ಶುರು ಮಾಡಿದನಂತ ವ್ಲಾಗ್ನ ಶುರು ಮಾಡಿದ್ದೇನೆ. ಸಾನ್ವಿ ಮ್ಯೂಟ್ ಮಾಡಮ್ಮ. ಇವಾಗ ನಾನು ನಮ್ಮೂರಿಗೆ ಹೋಗಿದ್ನಲ್ಲ, ಅವಾಗ ಜಾತ್ರೆ ಇತ್ತು ನಮ್ಮೂರಾಗ, ಮಡ್ಡಿ ಬಸವನ ಜಾತ್ರೆ ಇತ್ತು. ಅದು ಆಲ್ಮೋಸ್ಟ್ ಎಲ್ಲ ಮುಗಿದಿತ್ತು. ಲಾಸ್ಟ್ ಡೇ ಒಂದು ದಿವಸ ಎರಡು ದಿವಸ ಅಷ್ಟೇ ಇತ್ತಿನ ಹೋಗಾಕ ಜಾತ್ರೆ. ಆವಾಗ ನಾನು ಒಂದಷ್ಟು ಐಟಮ್ಸ್ನ ತೊಗೊಂಡು ಬಂದೀನಿ ಜಾತ್ರೆ ಒಳಗೆ. ಅವ ಏನೇನು ತೊಗೊಂಡು ಬಂದೇನೆ ಅಂತೇಳಿ ಬರ್ರಿ ಇವಾಗ ತೋರಿಸ್ತೇನಂತ. ಯಾಕಂದ್ರೆ ಎಲ್ಲ ಎತ್ತಿಟ್ಬಿಟ್ನೆ ಅಂದ್ರೆ ಆಮೇಲೆ ತೋರ್ಸೋಕ್ಕಾಗಂಗಿಲ್ಲ. ಹಾಗಾಗಿ ನಮ್ಮೂರಿಂದ ಬರುವಾಗ ಏನೇನು ತೊಗೊಂಡು ಬಂದೇನಿ ಅಂತೇಳಿ ತೋರಿಸ್ತೇನಂತ ನಿಮ್ಗೆ. ಕಿಚನ್ಗೆ ಒಂದಷ್ಟು ಪ್ರಾಡಕ್ಟ್ನ ತೊಗೊಂಡು ಬಂದೇನೆ ನೋಡಿರಿ. ಇದೊಂದು ಸ್ಟ್ಯಾಂಡ್ ತೊಗೊಂಡೇನಿ. ಇದು ಸಣ್ಣದೈತಿ, ಕ್ಯೂಟಾಗ ಚಂದ ಅನಿಸ್ತು ನನಗೆ, ಹಾಗಾಗಿ ತೊಗೊಂಡೆ. ಇವಕ್ಕೆ ಇದಕ್ಕೆ ಐವತ್ತು ರೂಪಾಯಿ ಹೇಳಿದ್ರು ಅವ್ರು. ನಾನು ಅದ್ರಾಗೂ ಕಡಿಮೆ ಮಾಡಿಸಿ ನಲ್ವತ್ತು ರೂಪಾಯಿ ಮಾಡಿ ತೊಗೊಂಡು ಬಂದು ನೋಡಿರಿ. ಚಂದ ಐತಿ, ಅಷ್ಟೇ ಗ್ಯಾಸ್ ಕಟ್ಟೆ ಮೇಲೆ ಇಡಾಕ ಚಂದ ಕಾಣಿಸ್ತೈತೆ ಅಂತೇಳಿ ತೊಗೊಂಡು. ಮತ್ತು ಸೆರಾಮಿಕ್ ಏನು ಬರ್ತಾವೆ ಡಬ್ಬಿಗಳು ಬರ್ತಾವಲ್ಲ, ಅವನ್ನೂ ಒಂದು ನಾಲ್ಕು ತೊಗೊಂಡು ಬನ್ನಿ. ನಾನಂತಲೇ ಒಂದೊಂದು ಕೆ ಜಿವ ಅದಾವ ಎರಡು, ನೀವು ನೋಡಿರ್ಬೋದು. ಇವ ಸಣ್ಣ ಸಣ್ಣ ನೋಡ್ರಿ, ಅಂದ್ರೆ ಕಾಲು ಕಾಲು ಕೆ ಜಿ ಇವ ನಾಲ್ಕು ತೊಗೊಂಡು ಬಂದೀನಿ. ಈ ಸ್ಟ್ಯಾಂಡಿಗೆ ಅಂತನ ತೊಗೊಂಡು ಬಂದೀನಿ ನಾನು.
ಮಸಾಲೆ ಎಲ್ಲ ಹಾಕಿಡ್ಬೋದು. ಮಸಾಲೆ ಖಾರ, ಅರಿಶಿನ ಪುಡಿ, ಇಂಥದ್ದು ಗರಂ ಮಸಾಲ ಎಕ್ಸ್ಟ್ರಾ ಇರ್ತತಲ್ಲ ಮಸಾಲೆ ಡಬ್ಬಿಗೆ ಹಾಕಿ ಉಳ್ದಿದ್ದು ಅಂಥದನ್ನು ನಾವು ಇದಕ್ಕೆ ಹಾಕ್ಬೋದು. ಮತ್ತು ವೀಡಿಯೋದಲ್ಲಿ ನೋಡೋಕೆ ಚಂದ ಕಾಣಿಸ್ತತಿ ಅಂಥೇಳಿ ತೊಗೊಂಡು ಬಂದೀನಿ ನೋಡಿರಿ. ಇವನ್ನೆಲ್ಲ ನಾವು ಆನ್ಲೈನ್ದಾಗ ತರಿಸ್ಕೋತೇವಂತಂದ್ರೆ ಭಾಳ ಕಾಸ್ಟ್ಲಿ ಅದಾವ. ಎರಡಕ್ಕನ ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು ಈ ರೀತಿ ಅದಾವ. ಆನ್ಲೈನ್ದಾಗ ನಾನು ಚೆಕ್ ಮಾಡಿದ್ದೀನಿ. ಆದ್ರೆ ಇದು ನಾಲ್ಕು ಸೆರಮಿಕ್ ಡಬ್ಬಿ ಮತ್ತು ಅದೊಂದು ಸ್ಟ್ಯಾಂಡ್ ಸೇರಿ ಬರೀ ಇನ್ನೂರು ರೂಪಾಯಿ ನೋಡಿರಿ. ಇನ್ನೂರು ರೂಪಾಯಿಗೆ ವರ್ತ್ ಅನಿಸ್ತು ನನಗೆ. ಅವರು ಟೂ ಫಿಫ್ಟಿ ಹೇಳಿದರು, ನಾನು ಟೂ ಹಂಡ್ರೆಡ್ ಮಾಡಿ ತೊಗೊಂಡು ಬನ್ನಿ. ಅಂದ್ರೆ ಎಲ್ಲನೂ ಫಾರ್ಟಿ ರುಪೀಸ್ಗೆ ಒಂದು ಚಲೋ ಅದಾವು. ಹಾಗಾಗಿ ಅವ್ನು ತೊಗೊಂಡು ಮತ್ತು ಮಸಾಲೆ ಡಬ್ಬಿ ಒಳಗೆ ಇಡಾಕಂತೇಳಿ ಸಣ್ಣ ಸಣ್ಣ ಸ್ಪೂನ್ ತೊಗೊಂಡು, ಅವು ಇಪ್ಪತ್ತು ರೂಪಾಯಿಗೆ ನಾಲ್ಕು, ಅವನೊಂದು ಎಂಟು ತೊಗೊಂಡು. ಒಂದು ಸ್ಟೀಲಿಂದು ಏನದು ಮುಚ್ಚಿ ಕಟ್ಟಿಗೆ ತೊಗೊಂಡು ನೋಡಿರಿ. ವುಡನ್ದು ಇದ್ದು ನಮ್ಮ ಮನ್ಯಾಗ, ಹಾಗಾಗಿ ಸ್ಟೀಲಿಂದು ಇರಲಿಲ್ಲ, ಅದೊಂದು ತೊಗೊಂಡು ಅದಕ್ಕೆ ಇಪ್ಪತ್ತು ರೂಪಾಯಿ. ಮತ್ತು ಇವೆಲ್ಲ ಇಯರಿಂಗ್ಸ್ ಅದು ಏನದಾವಲ್ಲ ಮೂವತ್ತು ರೂಪಾಯಿ, ಮತ್ತು ಈ ಸ್ಟೋನಿನೂ ನೂರು ರೂಪಾಯಿ, ಈ ಕ್ಲಿಪ್ಪ ಐವತ್ತು ರೂಪಾಯಿ ನೋಡಿರಿ. ಸರಾನು ಅಷ್ಟೆ ಎಷ್ಟು ಚಲೋ ಅದಾವು. ನಾವು ಇವಾಗ ಆನ್ಲೈನ್ದಾಗ ತರಿಸ್ಕೋತೀವಂತಂದ್ರೆ ಟೂ ಹಂಡ್ರೆಡ ತ್ರೀ ಹಂಡ್ರೆಡ ಆ ರೀತಿ ಅದಾವ. ಇವ ಎರಡು ನೋಡಿರಿ ನೂರು ರೂಪಾಯಿಗೆ ಒಂದು. ಎಷ್ಟು ಕಡ್ಮೆಗೆ ಮತ್ತು ಎಷ್ಟು ಚಂದ ಅದಾವು. ನಾನಂತೂ ಭಾಳ ವರ್ಷ ಆಗಿತ್ತು ನಮ್ಮ ಜಾತ್ರೆ ಅಂದ್ರೆ ನಮ್ಮೂರ ಜಾತ್ರೆಗೆ ನಾನು ಏನು ತೊಗೊಂಡಿರಲಿಲ್ಲ, ಜಾತ್ರೆಗೇನು ಹೋಗಿರಲಿಲ್ಲ. ಹಾಗಾಗಿ ನಾನು ಏನು ಪರ್ಚೇಸ್ ಮಾಡಿರಲಿಲ್ಲ. ಈ ಸರಿ ಹೋಗಿದ್ನಿ, ಆದ್ರೆ ಜಾತ್ರೆ ಇರೋ ಟೈಮ್ದಾಗ ಹೋಗೋಕ್ಕಾಗಲಿಲ್ಲ. ಇನ್ನೇನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಎಲ್ಲ ಹೊಂಟಿದ್ರು ಅವ್ರು ಗೊಡ್ಚಿ ಜಾತ್ರೆಗೆ. ನಾನು ನಮ್ಮ ತಂಗಿ ಒಂದು ಸ್ವಲ್ಪ ಹಂಗೆ ನೋಡ್ಕೊಂಡು ಬರೋಣ ಬಾ ಅಂತೇಳಿ ಒಂದು ಮಧ್ಯಾಹ್ನ ಹೋಗಿದ್ವಿ. ಹೋಗಿ ಆಕೆ ಒಂದು ಸ್ವಲ್ಪ ಐಟಮ್ಸ್ ತೊಗೊಂಡ್ಲು, ನಾನು ತೊಗೊಂಡು. ಮತ್ತು ಇದೊಂದು ಸಪ್ಲಿಮೆಂಟ್ ತೊಗೊಂಡೇನಿ ನೋಡಿರಿ. ನನ್ನ ಹತ್ರ ಎಲ್ಲ ಥರ ಅದಾವು ಹೇರ್ ಎಕ್ಸ್ಟೆನ್ಷನ್, ಆದ್ರೆ ಈ ರೀತಿ ಒಂದು ಸಪ್ಲಿಮೆಂಟ್ ಇರಲಿಲ್ಲ. ಸಾನ್ವಿಗೆ ಮತ್ತು ನನಗೆ ಇಬ್ರಿಗೂ ಆಗ್ತದಂತೇಳಿ ಅದೊಂದು ತೊಗೊಂಡು ಬನ್ನಿ. ಅದಕ್ಕೂ ನೂರು ರೂಪಾಯಿ ನೋಡಿರಿ. ಇಷ್ಟು ಕಡಿಮೆ ರೇಟ್ ಒಳಗೆ ಒಳ್ಳೊಳ್ಳೆ ಪ್ರಾಡಕ್ಟ್ ಎಲ್ಲ ಸಿಕ್ಕು ನನಗೆ, ತೊಗೊಂಡು ಬನ್ನಿ. ಹಂಗೆ ಮನೆಗೆ ಹುಚ್ಚೆಳ್ಳು, ಖಾರ, ಶೇಂಗಾ ಹಿಂಡಿ, ಮಸಾಲೆ ಖಾರ ಇದೆಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಬರುವಾಗ ತೊಗೊಂಡು ಬನ್ನಿ. ಹುಚ್ಚೆಳ್ಳ ಇಲ್ಲಿ ಬೆಂಗಳೂರಾಗ ಸಿಗಂಗಿಲ್ಲ, ಹಾಗಾಗಿ ಊರಿಂದನೇ ನಾನು ತರಿಸ್ಕೊಂಡಿರ್ತೇನೆ. ಚೆನ್ನಾಗಿ ಕಾಳು ತೊಗೊಂಡು ಬಂದೀನಿ ನೋಡಿರಿ. ಎಲ್ಲ ತಂದಿರೋದನ್ನೆಲ್ಲ ಐಟಮ್ಸ್ ಎಲ್ಲ ಎತ್ತಿಟ್ಕೊಂಡು ಬಟ್ಟೆ ವಾಶ್ಗೆ ಹಾಕೋದಿತ್ತು. ಊರಿಂದ ತಂದಿರೋ ಸ್ವಲ್ಪ ಬಟ್ಟೆ ಅಂದ್ರೆ ಜಾಸ್ತಿ ಏನು ಬಟ್ಟೆ ಒದರ್ಲಿಲ್ಲ ನಾನು ಊರಿಗೆ, ಒಂದು ಸ್ವಲ್ಪನ ಓದೀನಿ, ಅವನೂ ವಾಶ್ ಮಾಡಿ ಎತ್ತಿಟ್ಕೊಂಡ್ರಾತಂತೇಳಿ ಎಲ್ಲನೂ ವಾಶ್ಗೆ ಹಾಕಿದ್ನಿ. ಮತ್ತು ನಮ್ಮ ಮನೆಯವ್ರ ಬಟ್ಟೆನೂ ಇದ್ದು ಅವರು ವಾಷಿಂಗ್ ಮಿಷಿನ್ಗೆ ಹಾಕೊಂಡಿರಲಿಲ್ಲ. ಸಂಡೇಗೆ ಒಂದು ಸರಿ ಅಷ್ಟೇ ಹಾಕೋತಿದ್ರಂತವ್ರು ನಾವು ಊರಿಗೆ ಹೋದಾಗ. ಆದ್ರೆ ಇವಾಗ ನಾನು ಮಂಡೇ ಬಂದಿದ್ನಲ್ಲ, ಒಂದು ಎರಡು ಮೂರು ಜೋಡಿ ಬಟ್ಟೆ ಇದ್ದವರು. ಫಸ್ಟ್ ಆ ಬಟ್ಟೆ ಎಲ್ಲ ಒಗೆದು ಒಣಗಿ ಹಾಕಿರಾತಂತೇಳಿ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿದ್ನಿ. ಅದು ಆಗಿತ್ತು. ಇವಾಗ ಎಲ್ಲನೂ ತೆಗೆದು ಒಣಗಿ ಹಾಕಾಕತ್ತೀನಿ. ಇಲ್ಲಿ ಮಳೆ ಆಗಾಕತ್ತಿತ್ತು ಬೆಂಗಳೂರಾಗ, ಹಾಗಾಗಿ ಬಟ್ಟೆ ಒಣಗೋದು ಸ್ವಲ್ಪ ಲೇಟ್ ಆಕತ್ತಂತೇಳಿ ಬೆಳಗ್ಗೆನ ನಾನು ವಾಶ್ಗೆ ಹಾಕ್ಬಿಟ್ಟಿದ್ನಿ. ಬಂದ ತಕ್ಷಣ ಫಸ್ಟ್ ಆ ಕೆಲಸ ಮಾಡಿಬಿಡುನಂತೇಳಿ ವಾಶ್ಗೆ ಹಾಕಿದ್ನಿ. ಇವಾಗೆಲ್ಲ ತೆಗೆದು ಒಣಗಿ ಹಾಕಾಕತ್ತೇನೆ ನೋಡ್ರಿ. ಇನ್ನು ಸಣ್ಣ ಪುಟ್ಟ ಒಂದೊಂದು ಕ್ಲೀನಿಂಗ್ನ ಮಾಡ್ಕೋಬೇಕು ಡೈಲಿ. ನಾನು ದೀಪಾವಳಿಗೆ ಹೋಗಿ ಬಂದಮೇಲೆ ಡೈಲಿ ಒಂದೊಂದು ಕ್ಲೀನ್ ಮಾಡಿಕೊಂಡು ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಿ. ಆದ್ರೆ ಇವಾಗ ಸಡನ್ನಾಗೆ ಊರಿಗೆ ಹೋಗೋದು ಬಂತಲ್ಲ, ಮತ್ತೆ ಬಿಟ್ಟು ಹೋದ್ನಿ, ಮತ್ತೆಲ್ಲ ಮನೆ ಗಲೀಜಾಗ್ಬಿಟ್ಟತ್ ನೋಡ್ರಿ. ನಮ್ಮ ಮನೆಯವ್ರ ಡೈಲಿ ಕಸ ಗುಡಿಸೋದು, ದೇವ್ರಿಗೆ ದೀಪ ಹಚ್ಚೋದು, ಮತ್ತು ನಾಷ್ಟ ತಿನ್ ಊಟ ಮಾಡ್ಕೊಳ್ಳೋದು, ಅವನಷ್ಟು ಪಾತ್ರೆ ತೊಳೆದು ಇಷ್ಟು ಮಾಡಿದಾರೆ. ಅವರಿಗೆ ಅಷ್ಟೊಂದೇನು ಕ್ಲೀನ್ ಮಾಡ್ಕೊಳಕ್ಕೆಲ್ಲ ಬರಂಗಿಲ್ಲ, ರೂಢಿ ಇಲ್ಲ. ಹಾಗಾಗಿ ಎಷ್ಟು ಆಗ್ತತಲ್ಲ ಅವ್ರ ಕೈಲಿ ಅಷ್ಟು ಮಾಡ್ಕೊಂಡಾರು. ಯಾವಾಗಲೂ ಅವರು ಹೊರಗಡೆ ಊಟ ಮಾಡ್ಕೋತಿದ್ರು ಹೋಟೆಲಲ್ಲಿ. ಆದರೆ ಈ ಸರಿ ನೋಡ್ರಿ ಮನ್ಯಾಗನ ಅವರೆಲ್ಲ ಅಡುಗೆ ಮಾಡ್ಕೊಂಡಿದ್ರು. ಯಾಕಂದ್ರೆ ನಾನು ಊರಿಗೆ ಹೋಗೋದು ಗೊತ್ತಿತ್ತಂದ್ರೆ ಯಾವುದೋ ರೀತಿ ತರಕಾರಿ ಎಲ್ಲ ಏನು ತಂದಿಡಂಗಿಲ್ಲ ಮನೆಯೊಳಗೆ. ಈ ರೀತಿ ಸಡನ್ ಪ್ಲ್ಯಾನಿಂಗ್ ಅನ್ನತ್ಲೇ ಮನೆಯೊಳಗೆ ಸಿಕ್ಕಾಪಟ್ಟೆ ಎಲ್ಲ ತರಕಾರಿ ಎಲ್ಲ ತಂದಿಟ್ಕೊಂಡ್ಬಿಟ್ಟಿದ್ದು ನಾನು. ಇನ್ನು ಅವೆಲ್ಲ ವೇಸ್ಟ್ ಆಗ್ತಾವ ಅಂಥೇಳಿ ದಿನ ಒಂದೊಂದು ಮಾಡ್ಕೋರಿ ಅಂತ ಹೇಳಿದ್ನಿ. ಅವರೆಲ್ಲ ನಾನು ಬರೋಷ್ಟಿಗೆ ಒಂದಷ್ಟು ತರಕಾರಿ ಎಲ್ಲ ಹಾಳಾಗಿದ್ದು ಒಂದಷ್ಟನ್ನು ಮಾತ್ರ ಯೂಸ್ ಮಾಡಿಕೊಂಡು ಮನ್ಯಾಗನ ಅಡುಗೆ ನಾಷ್ಟ ಎಲ್ಲ ಮಾಡ್ಕೊಂಡಿದ್ರು. ಹಾಗಾಗಿ ಸ್ವಲ್ಪ ಮನೆ ಕಿಚನ್ನು ಆ ಕಡೆ ಈ ಕಡೆ ಎಲ್ಲ ಮೆಸ್ ಮಾಡಿಬಿಟ್ಟಿದ್ರು. ಮಸಾಲೆ ಡಬ್ಬಿ ಅದು ನಾನೆಲ್ಲ ಕ್ಲೀನ್ ಮಾಡಿ ಇಟ್ಟು ಹೋಗಿದ್ನೆಲ್ಲ, ಅವನ್ನೆಲ್ಲ ಸ್ವಲ್ಪ ಗಲೀಜು ಮಾಡಿದ್ರು. ಇರ್ಲೆಕ್ಕ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ನಾನು ಒಂದೊಂದು ಕ್ಲೀನಿಂಗ್ ಕೆಲಸನ ಮಾಡ್ಕೊಳಕತ್ತಿದ್ನಿ. ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಫಸ್ಟ್, ನನಗಂತೂ ಗ್ಯಾಸ್ ನೀಟಾಗಿದ್ರನ ಅದ್ರ ಮೇಲೆ ಅಡುಗೆ ಮಾಡಕ್ಕೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತೈತಿ, ಇಲ್ಲಂತಂದ್ರೆ ಅಡುಗೆ ಮಾಡೋಕ್ಕೆ ಆಗಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ನಾನು ಭಾಳ ಇಷ್ಟಪಟ್ಟು ತೊಗೊಂಡಿರುವಂಥ ಗ್ಯಾಸ್ ಅದು. ಅದನ್ನು ಯಾವಾಗಲೂ ನಾನು ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಒಂದು ದಿನಕ್ಕೆ ಅದೆಷ್ಟು ಸರಿ ಒರೆಸ್ತಾನೋ ಗೊತ್ತಿಲ್ಲ, ಬರೀ ಒರೆಸೋದು ಒರೆಸೋದು ಮಾಡ್ತೀನಿ. ಹಾಗಾಗಿ ಫಸ್ಟ್ ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಈ ಕಡೆ ಗ್ಯಾಸ್ ಕಟ್ಟಿ ಮೇಲೆ ಇವೇನು ಗಾಜಿನ ಬರ್ಣಿ ಅದೆಲ್ಲ ಇಟ್ಟಿನಿಲ್ಲ, ಅವು ಮ್ಯಾಲೆ ಮೇಲೆ ಸ್ವಲ್ಪ ಧೂಳಾಗಿದ್ದು, ಹಾಗಾಗಿ ಅವನ್ನೆಲ್ಲ ಒರೆಸ್ಕೊಂಡು ಇವಾಗೇನು ಊರಿಂದ ತೊಗೊಂಡು ಬಂದಿದ್ದೆಲ್ಲ ನಾನು, ಅವನು ಈ ರೀತಿ ಇಟ್ಟನು ನೋಡ್ರಿ, ಚಂದ ಕಾಣಿಸ್ತಾವ ಅಂಥೇಳಿ. ಹೆಂಗೆ ಕಾಣತತಿ ಅಂಥೇಳಿ ಕಮೆಂಟ್ ಮಾಡಿರಿ. ಅವನಿನ್ನ ನಾನು ತೊಳೆದೆಲ್ಲ ಏನು ಇಟ್ಟಿಲ್ಲ, ಹಂಗೆ ನೋಡಾಕಂತೇಳಿ ಇವಾಗ ಇಟ್ಟನಿ. ರಾತ್ರಿ ಮಲಗುವಾಗೆಲ್ಲ ತೊಳೆದಿಟ್ಟೆ ಅಂದ್ರೆ ಬೆಳಗ್ಗೆ ಎದ್ದು ಐಟಮ್ಸ್ನೆಲ್ಲ ನಾನು ಹಾಕೋಬೋದು. ಹಾಗಾಗಿ ಹಂಗೆ ಇವಾಗ ಜೋಡಿಸ್ಕೊಂಡೇನಿ. ವೀಡಿಯೋಕ್ಕೆ ಬ್ಯಾಕ್ಗ್ರೌಂಡು ಚೆನ್ನಾಗಿ ಕಾಣಿಸ್ತತಿ ಅನ್ನೋ ಕಾರಣಕ್ಕಾಗಿ ನಾನು ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಒಂದಷ್ಟು ಚೆನ್ನಾಗಿರೋ ಐಟಮ್ಸ್ ಏನರ ಕಂಡು ಅಂದ್ರೆ ನನಗೆ ತೊಗೊಂಡು ಬಂದಿರ್ತೀನಿ. ಇವಾಗೂ ನೋಡಿರಿ ಕಡಿಮೆ ರೇಟ್ ಒಳಗೆ ನನಗೆ ಚಲೋ ಸಿಕ್ಕು, ಹಾಗಾಗಿ ತೊಗೊಂಡು ಬನ್ನಿ. ಇವಾಗ ರಾತ್ರಿ ಊಟಕ್ಕೆ ನಾನು ಚಪಾತಿ ಮಾಡಿರಾತಂತೇಳಿ ಚಪಾತಿ ಮಾಡತ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಕೆಲಸ ಟೈಮ್ ಒಳಗೆ ನಾನು ಬರೀ ಅನ್ನ ಅಷ್ಟೇ ಮಾಡಿಬಿಟ್ಟಿದ್ನಿ. ಅನ್ನ ತುಪ್ಪ ಮತ್ತು ಊರಿಂದ ತೊಗೊಂಡು ಬಂದಿದ್ನೆಲ್ಲ ಖಾರ, ಇದನ್ನ ಹಾಕೊಂಡು ತಿಂದ್ಬಿಟ್ಟಿದ್ದು ನಾವು. ಏನು ಮಾಡೋಕ್ಕೆ ಹೋಗಲಿಲ್ಲ. ಹಣ್ಣದು ಎಲ್ಲ ಸ್ವಲ್ಪ ಇದ್ದು ಅವನನ್ನೆಲ್ಲ ತಿಂದು ಮಧ್ಯಾಹ್ನದ ಊಟ ಮುಗಿಸಿದ್ದೀವಿ. ರಾತ್ರಿಗಾರ ಚಪಾತಿ ಮಾಡಿರಾತಂತೇಳಿ ಇವಾಗ ಚಪಾತಿ ಮಾಡಕತ್ತೀನಿ. ರೊಟ್ಟಿ ಮಾಡ್ಬೇಕು ಅನ್ಕೊಂಡು, ಆದ್ರೆ ನನಗೂ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿ ಸುಸ್ತಾಗಿತ್ತು. ನಾಳೆ ರೊಟ್ಟಿ ಮಾಡಿರಾತಂತೇಳಿ ಈಗ ಚಪಾತಿ ಮಾಡತ್ತೀನಿ. ಆಲೂಗೆಡ್ಡೆ ಇದ್ದು ಅವು ನಾನು ಊರಿಗೆ ಹೋಗುವಾಗ ತಂದಿಟ್ಟಿದ್ದು ಆಲೂಗೆಡ್ಡೆ ಅವ. ಅವು ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ರೆ ಹಾಳಾಗಿಬಿಡ್ತಿದ್ವು ಎಲ್ಲ. ಹಾಗಾಗಿ ಇವತ್ತು ಅವನ್ನ ಯೂಸ್ ಮಾಡಿಕೊಂಡು ಪಲ್ಯ ಮಾಡಿರಾತಂತೇಳಿ ಆಲೂಗೆಡ್ಡೆದು ಏನು ಹೆಂಚಿ ಪಲ್ಯ ಮಾಡ್ತಾರಲ್ಲ ಆ ರೀತಿ ಮಾಡ್ತೀನಿ. ಅದು ಭಾಳ ಟೇಸ್ಟ್ ಇರ್ತತಿ. ಮ್ಯಾಗಿ ಮಸಾಲೆ ಎಲ್ಲ ಹಾಕಿ ಮಾಡ್ರೆ ಅಗದಿ ಟೇಸ್ಟ್ ಮಸ್ತ್ ಇರ್ತತಿ, ಸಾನ್ವಿಗೂ ಇಷ್ಟ ಆಗ್ತತಿ. ಚಪಾತಿ ಜೋಡಿಯೂ ಒಳ್ಳೆ ಕಾಂಬಿನೇಷನ್. ಅದಕ್ಕೆ ಇವತ್ತು ರಾತ್ರಿ ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿರಾತಂತೇಳಿ ಚಪಾತಿ ಹಿಟ್ಟೆಲ್ಲ ನಾದಿಟ್ಕೊಂಡು ಇವಾಗ ಆಲೂಗೆಡ್ಡೆ ಮೇಲ್ಗಡೆ ಸಿಪ್ಪೆ ಎಲ್ಲ ತಗೊಳತ್ತೇನೆ ನೋಡ್ರಿ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ನಿ ಈ ರೆಸಿಪಿ ಭಾಳ ಟೇಸ್ಟ್ ಇರ್ತೈತಿ, ಇದನ್ನು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ನಿ. ಆದರೆ ಅವತ್ತು ಕರೆಂಟ್ ಹೋಗ್ಬಿಟ್ಟು ನಾನು ವಿಡಿಯೋದಲ್ಲೆಲ್ಲ ಹೇಳಿದ್ದು ನಿಮ್ಗೆ ಕರೆಂಟ್ ಹೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವಾಗಲಾದರೂ ಆ ರೆಸಿಪಿ ಮಾಡೀನಿ ಅಂದ್ರೆ ತೋರಿಸ್ತೇನೆ ನಿಮಗಂತೇಳಿ. ಅದು ರೆಸಿಪಿ ಇದೆ ನೋಡಿರಿ. ಈ ರೀತಿ ಆಲೂಗಡ್ಡೆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ನಾವು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು.
ಇದು ಬೇಗ ಆಗಿಬಿಡ್ತತಿ ಪಲ್ಯ. ಮತ್ತು ನಾವೇನು ಆಲೂಗೆಡ್ಡೆ ಬೇಯಿಸಿ ಮಾಡ್ತೀವಲ್ಲ ದೋಸೆ ಜೋಡಿ ಎಲ್ಲ ಪಲ್ಯ, ಆ ರೀತಿ ಟೇಸ್ಟ್ ಕೊಡಂಗಿಲ್ಲ ಇದು. ಇದು ಕಂಪ್ಲೀಟ್ ಡಿಫ್ರೆಂಟಾಗಿರೋ ಟೇಸ್ಟ್ ಇರ್ತತಿ, ಭಾಳ ಚಲೋ ಇರ್ತದೆ ನೋಡಿರಿ. ನಾವು ಆರಾಮಾಗಿ ಪೂರಿ ಮತ್ತು ದೋಸೆ ಜೋಡಿನೂ ತಿನ್ಬೋದು, ಚಪಾತಿ ಜೋಡಿ ತಿನ್ಬೋದು, ಎಲ್ಲದ್ರ ಜೋಡಿನೂ ಚಲೋ ಇರ್ತತಿ ಇದು. ಹಾಗಾಗಿ ಇದೊಂದು ಸಿಂಪಲ್ ರೆಸಿಪಿನ ನಾನು ಮಾಡಕತ್ತೀನಿ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಇಷ್ಟು ಬೇಕು ನೋಡಿರಿ. ಎಲ್ಲನೂ ಹೆಂಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಬಾಳ್ಗಿಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಬಿಸಿ ಆದಮೇಲೆ ಸಾಸ್ವೆ ಜೀರಿಗೆ ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಕ ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ನಾವು ಫ್ರೈ ಮಾಡಿಕೊಂಡು ಕರಿಬೇವು ಹಾಕ್ಕೊಳಕತ್ತೀನಿ. ಕರಿಬೇವು ಹಾಕಿ ಅದನ್ನು ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಫಸ್ಟನ್ನು ಉಪ್ಪು ಹಾಕಿದ್ದು ಅಂದ್ರೆ ಈರುಳ್ಳಿ ಮತ್ತು ಟೊಮೆಟೊ ಬೇಗ ಸಾಫ್ಟ್ ಆಗ್ತತಿ, ಹಾಗಾಗಿ ಮೊದಲೇನೆ ನಾನು ಉಪ್ಪು ಹಾಕ್ಕೊಂಡು ನಂತರ ಮಸಾಲೆ ಖಾರ ಹಾಕ್ಕೊಂಡೇನಿ. ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಅರಿಶಿನ ಪುಡಿ ಇಷ್ಟು ಹಾಕ್ಕೊಂಡು ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಚೆಂದಾಗ ಒಗ್ಗರಣೆ ಒಳಗೆಲ್ಲ ಮಿಕ್ಸ್ ಆದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿವಲ್ಲ ಆಲೂಗೆಡ್ಡೆ, ಆ ಆಲೂಗೆಡ್ಡೆನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡಿ ನಾವು ಇದನ್ನು ಚೆಂದಾಗ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಮ್ಯಾಗಿ ಮಸಾಲ ಹಾಕ್ಬೇಕು ಇದಕ್ಕೆ. ಇದಕ್ಕೆ ಮೇಯ್ನ್ ಮಸಾಲೆ ಅಂದ್ರೆ ಅದ ನೋಡಿರಿ ಮ್ಯಾಗಿ ಮಸಾಲ. ಮ್ಯಾಗಿ ಪ್ಯಾಕೆಟ್ ಇರ್ತಾವಲ್ಲ ಅದರೊಳಗೂ ಬಂದಿರ್ತಾವೆ. ಮತ್ತು ಇವಾಗ ನಾನು ತೋರ್ಸತ್ತೇನಲ್ಲ ಈ ರೀತಿ ಸಪ್ರೇಟ್ ಪ್ಯಾಕೆಟನ್ನು ಸಿಗ್ತಾವೆ ಮ್ಯಾಗಿ ಮಸಾಲ. ನಾವೆಲ್ಲ ಪಲ್ಯಗಳಿಗೆಲ್ಲ ಯೂಸ್ ಮಾಡ್ಕೊಂಡ್ರೆ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತಿ. ಹಾಗಾಗಿ ನಾನು ಈ ಥರ ಪ್ಯಾಕೆಟ್ಗಳನ್ನ ತಂದಿಟ್ಕೊಂಡಿರ್ತೀನಿ. ಆದ ಒಂದು ಪ್ಯಾಕೆಟ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇಷ್ಟು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡಿವಿ ಅಂತಂದ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗಿಬಿಡ್ತೈತಿ. ಟೇಸ್ಟನ್ನು ಅಷ್ಟೇ ಭಾಳ ಚಲೋ ಇರ್ತೈತಿ. ಮನೇಲಿ ಯಾವುದೇ ರೀತಿ ತರಕಾರಿ ಇಲ್ಲದೇ ಇದ್ದಾಗ ಬರೀ ಆಲೂಗೆಡ್ಡೆ ಇದ್ದರೆ ಸಾಕು, ನಾವು ಆರಾಮಾಗಿ ಈ ರೀತಿ ಪಲ್ಯನ ಮಾಡ್ಕೋಬೋದು. ಮತ್ತು ನಾವು ಹಿಂಗೆ ಮ್ಯಾಗಿ ಮಸಾಲೆ ಎಲ್ಲ ಹಾಕಿ ಮಾಡಿಕೊಟ್ಟಿವಿ ಅಂದ್ರೆ ಮಕ್ಳಿಗೇನು ಇಷ್ಟ ಆಗ್ತೈತಿ ತಿನ್ನೋಕೆ. ಮಕ್ಕಳಿಗೆ ಇಷ್ಟ ಯಾಕೆ ನಮಗೂ ಇಷ್ಟ ಆಗ್ತೈತಿ. ನನಗೂ ನೋಡಿರಿ ಈ ಪಲ್ಯ ಅಂದರೆ ಇಷ್ಟ ಆಗ್ತೈತಿ. ನಮ್ಮವ್ವ ಯಾವಾಗಲೂ ಈ ಪಲ್ಯ ಮಾಡ್ತಿದ್ಲು ನಾವು ಸಣ್ಣವರಿದ್ದಾಗ. ಆವಾಗಿಂದ ಪಲ್ಯ ನೋಡಿರಿ ನಾನು ಇದನ್ನು ಮಾಡ್ತೀನಿ. ಇವಾಗ ಪಲ್ಯ ರೆಡಿ ಆಯಿತು. ಚಪಾತಿ ಹಿಟ್ಟಂತೂ ಆಲ್ರೆಡಿ ನಾನು ಕಲಸಿ ಇಟ್ಟನಿ. ಇನ್ನು ಚಪಾತಿ ಎಷ್ಟು ಮಾಡ್ಕೋಬೇಕು. ರಾತ್ರಿ ಆಗಿರೋದ್ರಿಂದ ನಮ್ಮ ಮನ್ಯಾಗ ನಾವು ರೈಸ್ ತಿನ್ನೋದು ಕಡಿಮೆ ರಾತ್ರಿ ಹೊತ್ತು, ಹಾಗಾಗಿ ರೈಸ್ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ ನಾನು. ಬರೀ ಚಪಾತಿ ಪಲ್ಯ ಅಷ್ಟೇ ತಿಂದ್ಬಿಡ್ತೇವೆ. ಮಧ್ಯಾಹ್ನ ಹೊತ್ತಾದ್ರೆ ಒಂಚೂರು ರೈಸ್ ಬೇಕು ಅನಿಸ್ತತಿ, ಆದ್ರೆ ರಾತ್ರಿ ಹೊತ್ತೆಲ್ಲ ನೋಡಿರಿ ರೈಸ್ ಅಷ್ಟೊಂದು ಬೇಕೇ ಬೇಕಂತ ಏನಿಲ್ಲ. ನಮ್ಮ ಮನೆಯವ್ರಂತೂ ಮೂರು ಚಪಾತಿ ತಿಂದ್ರಂದ್ರೆ ಮುಗೀತು, ಅದ್ರ ಮ್ಯಾಲಂತೂ ತಿನ್ನಂಗಿಲ್ಲ ಅವರು. ನಾನೇ ಇನ್ನು ನನಗಿಷ್ಟ ಆಯ್ತಂದ್ರೆ ತಿಂದ್ಬಿಡ್ತೀನಿ, ಆದ್ರೆ ನಮ್ಮ ಮನೆಯವ್ರು ಹಂಗಿಲ್ಲ, ಅವ್ರು ಮೂರು ತಿನ್ಬೇಕಲ್ಲ ಮೂರ ತಿಂತಾರೆ. ಮತ್ತು ಇವಾಗ ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಯಾರಿಗಾದರೂ ಆಸೆ ಆಗೇ ಬಿಡ್ತೈತಿ ಬಜ್ಜಿ ಬೋಂಡ ಎಲ್ಲ ಮಾಡಿದಾಗ ತಿನ್ಬೇಕಂತೇಳಿ. ನಮ್ಮ ಮನೆಯವ್ರು ಅದೇನೋ ಗೊತ್ತಿಲ್ಲ, ಅದೆಲ್ಲ ತಿನ್ನೋಕೆ ಅವ್ರು ಇಷ್ಟನೇ ಪಡೋದಿಲ್ಲ. ನಾನು ಒಬ್ಬಾಕೆ ಮಾಡ್ಕೊಂಡು ತಿಂತೀನಿ, ಅವರು ತಿನ್ನೋದೇನೇ ಇಲ್ಲ. ಇವಾಗ ಉದ್ದಿನ ವಡೆ ಎಲ್ಲ ನಾನು ಮನ್ಯಾಗ ಮಾಡಿರ್ತೇನೆ, ಎಷ್ಟು ಟೇಸ್ಟಿಯಾಗಿ ಮಾಡ್ತೀನಿ, ಆದ್ರೆ ಅವರೆಲ್ಲ ತಿನ್ನಂಗಿಲ್ಲ ಇಲ್ಲ ನೋಡಿರಿ. ಅವ್ರು ತಿನ್ನೋದಿಲ್ಲ ಅಂತೇಳಿ ನಾನು ಬಿಡಂಗಿಲ್ಲ, ನನಗೆ ಒಬ್ಬಾಕಿಗೆ ಆದರೂ ಅಷ್ಟೇ ನಾ ಮಾಡ್ಕೊಂಡು ತಿಂತೀನಿ. ಸಾನ್ವಿನೂ ಅಷ್ಟೇ, ಒಂದು ಉದ್ದಿನ ವಡಾನೂ ತಿನ್ನಂಗಿಲ್ಲ ಆಕಿ. ಆದ್ರೆ ನನಗಂತೂ ಭಾಳ ಇಷ್ಟ, ನನಗೆ ಒಬ್ಬಾಕಿಗೆ ಆದ್ರೂ ನಾನು ಮಾಡ್ಕೊಂಡು ತಿಂದಿರ್ತೀನಿ.
ಇವಾಗ ಊಟ ಎಲ್ಲನೂ ಅಷ್ಟೇ ನಮ್ಮ ಮನೆಯವರು ಇದು ತಿನ್ಬೇಕಂದ್ರೆ ಅದಷ್ಟು ತಿಂತಾರೆ. ಬೇರೆ ಥರ ಅಂದ್ರೆ ಇದು ಯಾಕೆ ಮಾಡಿದಿ, ಅದು ಯಾಕೆ ಮಾಡಿದಿ, ಅದು ಬೇಕು ಇದು ಬೇಕೆಲ್ಲ ಏನಿಲ್ಲ. ನಾನೇನು ಮಾಡ್ತಾನಲ್ಲ ಅದನ್ನು ಸುಮ್ಮ ತಿಂತಾರೋ. ಆದ್ರೆ ಎಣ್ಣೆ ಒಳಗೆ ಏನು ಕರ್ದು ಮಾಡ್ತೀವಲ್ಲ ನಾವು, ಅಂಥದ್ದಂತೂ ಅವ್ರು ಕಂಪ್ಲೀಟಾಗಿ ತಿನ್ನಂಗೇನೇ ಇಲ್ಲ. ಇವಾಗ ನೋಡಿರಿ ಊಟಕ್ಕೆ ರೆಡಿ ಆಯಿತು. ಚಪಾತಿ, ಪಲ್ಯ, ಮೊಸರು, ಚಟ್ನಿ ಪುಡಿ ಎಲ್ಲ. ಸಾನ್ವಿಗೆ ಊಟ ಮಾಡಿಸಿ ನಮ್ಮ ಮನೆಯವ್ರಿಗೂ ನಾನು ಊಟ ಹಾಕಿ ಕೊಡಾಕತ್ತೀನಿ. ಇವತ್ತು ಒಂದು ಪುಟ್ಟದಾಗಿ ಇದು ಒಂದು ವ್ಲಾಗ್ನ ಮಾಡಿದ್ದು ನೋಡ್ರಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನಾನು ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.